V ನೆಟ್ವರ್ಕ್ಗೆ ಈಗ ಇಪ್ಪತ್ತೆರಡು ವರ್ಷಗಳ ಸಂಭ್ರಮ. V network ಈಗ ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇತರ ಸೋಷಿಯಲ್ ಮೀಡಿಯಾಗಳ ಮುಖಾಂತರ ವಿಶ್ವಾದ್ಯಂತ ಪ್ರಸಾರಗೊಳ್ಳುತ್ತಿದೆ. ನಿಮ್ಮ ಸುತ್ತಮುತ್ತ ಆಗು ಹೋಗುಗಳ ಬಗ್ಗೆ ನಿಖರವಾದ ಮಾಹಿತಿಯನ್ನು ತಿಳಿದುಕೊಳ್ಳಲು ವಿ ನೆಟ್ವರ್ಕ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹುಕ್ಕೇರಿ ತಾಲೂಕಿನಲ್ಲಿ ಮುಂಬರುವ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆಯಲ್ಲಿ ಲಿಂಗಾಯತ ಸಮಾಜದ ಜನರು ಅಪ್ಪನಗೌಡ ಪಾಟೀಲ್ ಪೆನಲ್ಗೆ ಬೆಂಬಲ ನೀಡಲಾಗುವುದು ಎಂದು ತಾಲೂಕಿನ ಲಿಂಗಾಯತ ಸಮಾಜದ ಮುಖಂಡರು ಹೇಳಿದರು. ಹುಕ್ಕೇರಿ ನಗರದಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ಲಿಂಗಾಯತ ಸಮಾಜದ ಮುಖಂಡ ವಿಜಯ್ ರವದಿ, ಸೆಪ್ಟೆಂಬರ್ ಇಪ್ಪತ್ತೆಂಟರಂದು ಜರುಗಲಿರುವ ಹುಕ್ಕೇರಿ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆಯಲ್ಲಿ ಅಪ್ಪನಗೌಡ ಪಾಟೀಲ್ ಪೆನಲ್ಗೆ ಬೆಂಬಲ ನೀಡುವುದಾಗಿ ಇಂದು ನಡೆದ ಮುಖಂಡರ ಸಭೆಯಲ್ಲಿ ತೀರ್ಮಾನಿಸಲಾಗಿದೆ. ಲಿಂಗಾಯತ ಸಮಾಜದ ವಿರುದ್ಧ ಅಪಪ್ರಚಾರ ನಡೆಯುತ್ತಿದ್ದು, ಇದು ಸತ್ಯಕ್ಕೆ ದೂರವಾಗಿದೆ ಎಂದರು.
ಹುಕ್ಕೇರಿ ತಾಲೂಕಿನಲ್ಲಿ ಬರುವ ಇದೇ ತಿಂಗಳ ಇಪ್ಪತ್ತೆಂಟನೇ ತಾರೀಕಿಗೆ ಪ್ರತಿಷ್ಠಿತ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ನಡೆಯಲಿ ತಮಗೆಲ್ಲ ಗೊತ್ತಿದ್ದಂಥ ವಿಷಯ. ಆ ಚುನಾವಣೆ ಕುರಿತ ಇವತ್ತ ಅನೇಕ ಊಹಾಪೋಹಗಳು ನಡ್ತಾವೆ ನಮ್ಮ ತಾಲೂಕಿನ ತಾಲೂಕಿನಾಗ ಐತ್ರಿ, ನಗರದಾಗ. ಅದ್ರಾಗ ವಿಶೇಷವಾಗಿ ನಾವಿವತ್ತು ಹುಕ್ಕೇರಿ ನಗರದ ಲಿಂಗಾಯತ ಸಮಾಜದ ಮುಖಂಡರೆಲ್ಲ ಕೂಡಿ ಏನೋ ಒಂದು ಅಪಪ್ರಚಾರ ನಡೆದೈತಿ, ಇಲ್ಲ ಇವರೆಲ್ಲ ಲಿಂಗಾಯತರು ವಿರೋಧಿದಾರು, ಅಂಥವ್ರ ಬೆನ್ನ ಯಾರಿಲ್ಲ, ಎಲ್ಲ ಲಿಂಗಾಯತ ಸಮಾಜ ಯಾರೂ ಓಟ್ ಹಾಕುವುದಿಲ್ಲ ಅನ್ನೋಂಥ ಒಂದು ಊಹಾಪೋಹ ನಡೆದವು. ಜನರ ಕಿವಿಗೆ ಅಲ್ಲಿಂದ ಒಬ್ಬರಿಂದ ಒಬ್ಬರಿಗೆ ಅಂಥ ಯಾವುದೇ ಒಂದು ವಿಷಯ ನಡೆದಿಲ್ಲ. ಮತ್ತು ನಾವೇನಿದೇವು ಎಲ್ಲ ಸಮಾಜದವ್ರು, ನಾವು ಲಿಂಗಾಯತ ಸಮಾಜದವ್ರು ವಿಶೇಷವಾಗಿ ಈಗಾಗಲೇ ನಾವು ಆ, ಪಕ್ಷಾತೀತವಾಗಿ ಹಿಂದಾದ್ರೂ ಈ ಒಂದು ನಾವು ಒಳ್ಳೆ ಕೆಲಸ ಮಾಡುವಂಥ ಪೆನಲ್ಗೆ ಸಹಕಾರ ಕೊಡ್ಕೊಂಡು ಬಂದೆವು. ಅದೇ ರೀತಿ ಈಗೇನು ಅಪ್ಪನಗೌಡ ಪ್ಯಾನಲ್, ಅಪ್ಪನಗೌಡ ಆ, ಪಾಟೀಲ್ ವಿದ್ಯುತ್ ಸಹಕಾರಿ ಪ್ಯಾನಲ್ ಏನು ಬರೋ ಚುನಾವಣೆ ಆಗೈತಿ, ಅದಕ್ಕೆಲ್ಲರೂ ಕೂಡಿ ಒಂದು ಒಮ್ಮತದಿಂದ ಇನ್ನೂ ಒಂದು ದೊಡ್ಡ ಸಭೆ ಮಾಡೋದು. ಆದ್ರೆ ಅದಕ್ಕಿಂತ ಮುಂಚೆನ ಇಲ್ಲಪ್ಪ ಈಗ ಒಂದು ಪತ್ರಿಕಾ ಹೇಳಿಕೆ ನೀಡೋಣ ಅಂತೇಳಿ ನಮ್ಮ ಹಿರಿಯರೆಲ್ಲ ಕೂಡಿ ಏನು ನಮ್ಮಲ್ಲಿ ಹೇಳ್ತಾರೆ ನಿಮ್ಮಲ್ಲಿ ಹೇಳ್ತಾರೆ ಅಂತೇಳಿ ವಿಷಯ ಬರಕತ್ತಾಗ ಎಲ್ಲ ಕೂಡಿ ಮಾತಾಡ್ಕೊಂಡು ಇವತ್ತೊಂದು ವಿಷಯವನ್ನು ತಮ್ಮ ಗಮನಕ್ಕೆ ತರಕ್ಕೆ ಇಚ್ಛೆ ಪಡ್ತೀವಿ.
ಮುಖಂಡ ಚಂದ್ರಶೇಖರ್ ಪಾಟೀಲ್ ಮಾತನಾಡಿ, ಈಗಿನ ವಿದ್ಯುತ್ ಸಹಕಾರಿ ಸಂಘದ ಆಡಳಿತ ಮಂಡಳಿ ಸದಸ್ಯರಿಗೆ ಸಾರ್ವಜನಿಕರ ಸಮಸ್ಯೆಗಳಿಗೆ ಸ್ಪಂದಿಸಲು ಅವಕಾಶ ದೊರೆಯಲಿಲ್ಲ. ಕಾರಣ ಅವರು ಮಾಜಿ ಸಂಸದ ಅಣ್ಣಾಸಾಹೇಬ್ ಜೊಲ್ಲೆ ಮತ್ತು ಜಾರಕಿಹೊಳಿಯವರಿಗೆ ಭೇಟಿ ಮಾಡಿ ಜನರ ತೊಂದರೆಗೆ ಸ್ಪಂದಿಸಲು ಮನವಿ ಮಾಡಿದಾಗ ಅವರ ಸಹಕಾರದಿಂದ ಕೆಲವೇ ದಿನಗಳಲ್ಲಿ ಸಾಕಷ್ಟು ವಿದ್ಯುತ್ ಸಮಸ್ಯೆ ಬಗೆಹರಿಸಲಾಗಿದೆ.
ಕಾರಣ ಮುಂಬರುವ ಚುನಾವಣೆಯಲ್ಲಿ ಜಾರಕಿಹೊಳಿ ಮತ್ತು ಜೊಲ್ಲೆ ಬೆಂಬಲಿತ ಪೆನಲ್ಗೆ ಮತ ಚಲಾಯಿಸಲು ನಿರ್ಧಾರ ಮಾಡಲಾಗಿದೆ ಎಂದರು.
ಈ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆಗೋಸ್ಕರ ಏನೊಂದು ವಾತಾವರಣ ನಿರ್ಮಾಣ ಆಗೈತಿ, ಇಲ್ಲ ಎಲ್ಲ ಲಿಂಗಾಯತರ ಹಂಗಾಗ್ಯಾನ ಅನ್ನೋದು ಬೇಡ ಅಂತ ಹೇಳಿ ನಾವ ಎಲ್ಲ ಲಿಂಗಾಯತ್ ಲೀಡರ್ಸ್ ಹುಕ್ಕೇರಿ, ಅರ್ಜುನವಾಡ, ಮದಮಕ್ಕನಾಳ, ಬೆನಿವಾಡ ಮತ್ತು ಬಸ್ತವಾಡ, ಗೌಡಾಡ ಕಡೆ, ಬೆನ್ ಬಡಕುಂದ್ರಿ ಕಡೆಯಿಂದ ಕೂಡಿದ. ಮತ್ತು ಈಗೇನು ಜಾರಕಿಹೊಳಿ ಸಾಹುಕಾರ, ಜೊಲ್ಲೆ ಸಾಹುಕಾರ ಅವರಾಗೆ ಇಲ್ಲಿ ಬಂದು ಹೊಕ್ಕಿಲ್ಲ. ಈಗಾಗಲೇ ಕರಾಳಿ ಅವ್ರು ಹೇಳಿದಾರೆ, ಆದರೂ ನಾನು ಹೇಳ್ತಾನು, ನಮ್ಮ ಈಗಿನ ಇದ್ದ ಇವ್ ಇವ್ರ ಡೈರೆಕ್ಟರ್ಗಳ ಅವ್ರದ್ದು ಏನೋ ಮಂದಿ ಕೆಲಸ ಮಾಡಕ್ಕೆ ಆಗೋತ. ಏನಾರ ಕೇಳ್ರೆ ಬಟ್ ಆ ಕಡೆ ಮಾಡೋ ಪಾಳಿ ಬರಾಕೈತಿ. ಅಲ್ಲಿ ಹೋಗಿ ಕೇಳಿದ ಕೂಡಲೇ ನೆಕ್ಸ್ಟ್ ಏನು ಮಾಡತ್ತೀರಿ, ಈಗಿಲ್ಲ ಅವ್ನು ಬಂದೇನ, ಇವ್ ಬಂದೇನ, ಅವ ಯಾಕೆ ಬಂದಿಲ್ಲ, ಹತ್ತು ಮಂದಿ ಟಿಸಿಯಾಗ ಒಬ್ಬ ಹತ್ತು ಮಂದಿ ಬರ್ದಿರ್ಕ ಇನ್ನೊಬ್ಬ ಯಾಕೆ ಬಂದಿಲ್ಲ, ಅವನು ಕರ್ಕೊಂಬರ್ರಿ, ಹಿಂಗೆ ಓಡಿಸಾಡಿ ನೆಕ್ಸ್ಟ್ ಅನ್ನೋದ ಇದು ಬ್ಯಾಸತ್ತ. ಇವ್ರೇನು ಮಾಡ್ರು, ನಮಗೆ ಆಧಾರ ಇಲ್ಲ, ಎಲೆಕ್ಷನ್ ಬಂದೈತಿ, ಯಾರೇ ಆಧಾರ ಸ್ತಂಭ ಬೇಕು, ಗಟ್ಟಿ ಯಾರೇ ನಿಲ್ಲಾಕ್ಬೇಕಲ್ಲ ಜೋಡಿ. ಇವ್ರು ತಕ್ಕತ್ತ ಅವ್ರ ಜೋಡಿ ಪುರಸುಲನ್ನ ಜೊಲ್ಲೆ ಮತ್ತು ಜಾರಕಿಹೊಳಿ ಸಾವ್ಕಾರ ಕಡೆ ಆದರು. ಜಾರಕಿಹೊಳಿ ಸಾವ್ಕಾರ ಗಟ್ಟಿಯಾಗಿ ನಿಂತರು ಬೆನ್ನೆಲುಬಾಗಿ. ಅವ್ರೇನು ತಂದು ಗೋಕಾಕಿಂದ ಮಂದಿನ ತಂದು ಇಲ್ಲಿ ಡೈರೆಕ್ಟರ್ ಮಾಡಾನಿಲ್ಲ, ಹುಕ್ಕೇರಿ ತಾಲೂಕದಾಗಿನವ್ರನ್ನ ನಿಲ್ಸತ್ತಾರು, ಹುಕ್ಕೇರಿ ತಾಲೂಕ ಮಂದಿ ಸಲುವಾಗಿ ಮಾಡತ್ತಾರು, ಹೊರತಾಗಿ ಬೇರೆ ಏನು ಉದ್ದೇಶ ಇಲ್ಲ. ಮತ್ತು ಗೋಕಾಕದಾಗ ಹಂಗ ಮಾಡ್ತಾರ ಹಿಂಗ ಮಾಡ್ತಾರ ಏನೇನು ಎಬ್ಸತ್ತಾರ ಎಲ್ಲ ಸುಳ್ಳು. ಸತೀಶ್ ಸಾವ್ಕಾರ ಈಗ ಹದಿನೆಂಟು ವರ್ಷ ಆತ ಇಲ್ಲಿ ಯಮಕನಮರಡಿ ಕ್ಷೇತ್ರದಿಂದ ಶಾಸಕರದಾರ. ಒಂದರಿ ಕಂಪ್ಲೇಂಟ್ ಅಲ್ಲಿ ಒಬ್ಬರು ಬಾಯ್ಲಿ ನುಡಿಸ್ಕೊಡ್ರಿ, ಸಾವ್ಕಾರದ ಬಗ್ಗೆ ಏನಾರ ಯಾವ ರೀತಿ ತಪ್ಪು ಕಲ್ಪನೆ ಇದ್ರೆ ಒಬ್ಬರು ಬಾಯ್ಲಿ ನುಡಿಸ್ಕೊಡ್ರಿ, ನಾವು ಅದಕ್ಕೆ ಇದು ಗಟ್ಟಿದ ಉತ್ತರ ಕೊಡಕ್ಕೆ. ಸುಮ್ ಸುಮ್ಮನೆ ಹವಾ ಎಬ್ಬಿಸಿ ಹೆಸರು ಕೆಡ್ಸೋದ್ರಾಗ ಅರ್ಥ ಇಲ್ಲ. ಎಲ್ಲ ಸಮಾಜದವ್ರು ಬಂದಾಗನ ಇವರು ಎಮ್ಮ ಎಲ್ಲಾ ಸಮಾಜದವ್ರು ಓಟ್ ಹಾಕನ ಇವ್ರು ಎಮ್ ಎಲ್ ಎ ಆಗಿ ಬಂದಾರ. ಈಗ ಬರೀ ನಮ್ಮ ಸಮಾಜ ಬಿಡಿತು, ಸಮಾಜ ಬಿಡಬೇಡ್ರಿ, ಇದೆಲ್ಲ ತಪ್ಪು ಕಲ್ಪನಾ ಕೊಡತ್ತಾರು. ಇದಕ್ಕೆ ಇದಕ್ಕೆ ಯಾರು ಇದನ್ನ ಆಗಬಾರ್ದು, ಬಲಿ ಆಗಬಾರ್ದು. ಎಲ್ಲ ಸಮಾಜದವ್ರು ಒಕ್ಕಟ್ಟಾಗಿ ಹೋರಾಡಿ ಈ ಜಾರಕಿಹೊಳಿ ಸಾವ್ಕಾರ ಪೆನಲ್ಕ, ಅಪ್ಪನಗೌಡ ಪಾಟೀಲ್ರ ಪೆನಲ್ಕ, ಜಾರಕಿಹೊಳಿ ಸಾವ್ಕಾರ ಬೆಂಬಲಿತ ಅಪ್ಪನಗೌಡ ಪಾಟೀಲ್ ಪೆನ್.
ಪತ್ರಿಕಾಗೋಷ್ಠಿಯಲ್ಲಿ ತಾಲೂಕಿನ ವಿವಿಧ ಗ್ರಾಮಗಳ ಲಿಂಗಾಯತ ಮುಖಂಡರಾದ ಚಂದ್ರಶೇಖರ್ ಗಂಗಣ್ಣವರ್, ತಮ್ಮನಗೌಡ ಪಾಟೀಲ್, ನಾಗಪ್ಪ ಹುಲ್ಲೋಳ್ಳಿ, ಶಿವಲಿಂಗ್ ವಂಟಮೂರಿ, ಸಿದ್ದಣ್ಣ ನಾಯಿಕ್, ಬಸು ನಾಯಿಕ್, ಬಸಗೌಡ ಪಾಟೀಲ್ ಮೊದಲಾದವರು ಉಪಸ್ಥಿತರಿದ್ದರು. ನಂತರ ಮಾತನಾಡಿದ ರವಿ ಕರಾಳೆ, ಜಾರಕಿಹೊಳಿಯವರು ಹೊರಗಿನವರು ಎಂದು ಹೇಳುವುದು ಸರಿ ಅಲ್ಲ. ಅವರು ಹುಕ್ಕೇರಿ ತಾಲೂಕಿನವರೇ ಅಲ್ಲದೆ ಯಮಕನಮರಡಿ ಕ್ಷೇತ್ರದ ಶಾಸಕರೂ ಸಹ ಹಾಗೂ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ಹಲವಾರು ಜನಪರ ಸೇವೆ ಮಾಡುತ್ತಿದ್ದಾರೆ. ಅವರ ಮತ್ತು ಜೊಲ್ಲೆ ನೇತೃತ್ವದಲ್ಲಿ ಹುಕ್ಕೇರಿ ವಿದ್ಯುತ್ ಸಹಕಾರಿ ಸಂಘಕ್ಕೆ ಅಪ್ಪನಗೌಡ ಪಾಟೀಲ್ ಹೆಸರಿನಿಂದ ರಚಿಸಿದ ಪೆನಲ್ಗೆ ಮತ ಚಲಾಯಿಸಲು ನಾವು ಇಂದು ನಿರ್ಧರಿಸಿದ್ದೇವೆ ಎಂದರು.
ಚುನಾವಣೆ ನಡೆಸಿದ ಅವ್ರ ಹೊರಗಿನವ್ರು ಅನ್ನುವಂಥ ತಪ್ಪೆ.
ಅವ್ರು ಹೊರಗಿನವರು ತಪ್ಪೈತಿ.
ಜನ ಎಂ ಪಿ ಅವ್ರು ಅದಾರು, ಅವ್ರ ಶಾಸಕರು ಈ ಭಾಗದಾಗ ಅರ್ಧ ಶಾಸಕರದಾರು ಇರೋದ್ರಿಂದ ಅವ್ರ ಅಧಿಕಾರ ಐತೆ ಅವ್ರಿಗೆ. ಅದಕ್ಕೆ ಜನ ಅವ್ರ ಬೆಂಬಲ ಕೇಳ್ಕೊತ ಬಂದೆವು. ಮತ್ತು ಈಗೇನು ಹೇಳಕತ್ತಾರಲ್ಲ, ಆ ಜಾತಿಯವರು ಬರಂಗಿಲ್ಲ, ಈ ಜಾತಿಯವರು ಬಂದು ಗಲಾಟೆ ಮಾಡ್ತಾರೋ, ದಂಗೆ ಬರ ಏನೇನು ಸಾಧ್ಯ ಇಲ್ಲ. ಈ ಎಲ್ಲಾ ಸಮಾಜ ಇವತ್ತು ಏನೈತಿ, ಇದು ಅವ್ರ ಹಲವಾರು ವರ್ಷಗಳಿಂದ ಅಧಿಕಾರದಾಗ ಅದಾರ. ಈ ಎಲ್ಲಾ ಸಮಾಜಗಳು ಅವ್ರ ಕಡೆ ಹೋಗಿ ಎಲ್ಲಾ ಸಾಮಾಜಿಕ ಕೆಲಸ ಮಾಡಿಸ್ಕೊಂಡ್ ಬಂದಾರ. ಆವಾಗ ಜಾತಿ ಭೇದ ಇರಕ್ಕಿಲ್ಲ. ಅಥವಾ ಈಗೇನ್ ಊಹಾಪೋಹ ಎಬ್ಸಿದಾರು ಈ ವಿಷಯ, ಈ ಜನರಿಗೆ ಈ ಹಿಂದ ಈ ಎಲ್ಲಾ ಸಂಘ ಸಂಸ್ಥೆಯೊಳಗೆ ಅವ್ರು ಸಹಾಯ ಸಹಕಾರ ಮಾಡಿದಾರ. ಅವತ್ತು ಜಾತಿ ವಿಷಯ ಇರಲಿಲ್ಲ. ಇದ ವಿದ್ಯುತ್ ಸಹಕಾರಿ ಸಂಘದೊಳಗೆ ಹಿಂದಿನ ಚುನಾವಣೆ, ಹಿಂದಿನ ಎರಡು ಚುನಾವಣೆದಾಗ ಅವ್ರ ಜೊತೆ ಪೂರ್ಣ ಸಹಕಾರದಿಂದ ಅಪ್ಸಾತಿ ಒಳಗೆ ಮುಗಿಸಿದಾರ. ಮತ್ತು ಅಲ್ಲಿ ಆಡಳಿತ ಮಂಡಳಿಯೊಳಗೆ ಹೊಂದಾಣಿಕೆ ಇದ್ರು ಇಷ್ಟು ದಿವಸ. ವಿರೋಧಿಗಳು ತಮ್ಮ ಆ, ಪರಿಸ್ಥಿತಿ, ರಾಜಕೀಯ ಪರಿಸ್ಥಿತಿ ಕೆಟ್ಟಿದ್ರಿಂದ ಯಾವುದೋ ಒಂದು ಮುದ್ದೆಯನ್ನ ಎಬ್ಬಿಸಿ ಅದರ ಫಾಯ್ದೆ ಮಾಡಬೇಕಂತ ಹೇಳಿ ನಡೆಸಿದಾರೆ. ಆದ್ರೆ ಬಹುಶಃ ತಾಲೂಕಿನ ಎಲ್ಲಾ ಜನರು ಇದರ ಹಿನ್ನೆಲೆಯನ್ನ ಅರ್ಥವ್ರದಾರ. ಪರಿಸ್ಥಿತಿ ಎಲ್ಲರಿಗೂ ಗೊತ್ತೈತಿ. ಅದರಿಂದ ಇದು ಏನು ಪರಿಣಾಮ ಬೀರಂಗಿಲ್ಲ. ಈ ವಿಷಯ ಆಕ್ಚುಲಿ ಜಾತಿ ವಿಷಯ ಅನ್ನೋದು ಇಲ್ಲ ಅಂತ ಹೇಳಿ ನಮ್ಮ ಎಲ್ಲರೂ ಅಭಿಪ್ರಾಯ ಐತಿ.
ಇನ್ನುಳಿದ ಲಿಂಗಾಯತ ಸಮಾಜದ ಮುಖಂಡರು ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆಯನ್ನು ಜೊಲ್ಲೆ ಮತ್ತು ಜಾರಕಿಹೊಳಿ ನೇತೃತ್ವದಲ್ಲಿ ಯಶಸ್ಸುಗೊಳಿಸಲು ಒಮ್ಮತದಿಂದ ತೀರ್ಮಾನಿಸಿದರು. ಮಹೇಂದ್ರ ಗೋಲ್ಡ್ ಹುಕ್ಕೇರಿ. ನಮ್ಮಲ್ಲಿ ಬೆಳ್ಳಿ ಮತ್ತು ಬಂಗಾರದ ಆಭರಣಗಳನ್ನು ತಯಾರಿ ಮತ್ತು ಆರ್ಡರ್ ಪ್ರಕಾರ ಯೋಗ್ಯ ದರದಲ್ಲಿ ಮಾಡಿಕೊಡುತ್ತೇವೆ. ಸಂಪರ್ಕಿಸಿ ಮಹೇಂದ್ರ ಗೋಲ್ಡ್, ಮಹೇಂದ್ರ ಮಯೂರ್ ಪೋತದಾರ್, ಹಿರೇಮಠದ ಹತ್ತಿರ, ಜೈನ್ ಬಸದಿ ಎದುರಿಗೆ, ಬಜಾರ್ ರಸ್ತೆ, ಹುಕ್ಕೇರಿ.